ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಮಾನ್ಸ. ನಾನಿವತ್ತು ಮಧ್ಯಾಹ್ನದ ಅಡುಗೆಗೆ ಅವರೆಕಾಳು ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಅಂದರೆ ಹುಳಿ ಖಾರ ಹಾಕಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ಸಾಂಬಾರು ಕೂಡ ಮಧ್ಯಾಹ್ನದ ಊಟಕ್ಕೆ ರೆಡಿ ಆಗ್ತಾಯಿತ್ತು. ಹಾಗೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ.
ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೆ ಅಲ್ವಾ, ಅದನ್ನು ನಿನ್ನೆ ಹೋಗಿ ಇಸ್ಕೊಂಬಂದೆ. ತುಂಬಾ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ, ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಬ್ಯಾಕ್ ಡಿಸೈನ್ ಬಂದು ಈ ಥರ ಹೇಳಿದ್ದೆ, ಹಾಗೆ ಫ್ರಂಟ್ ಬಂದು ಸಿಂಪಲ್ ಆಗಿ ಸ್ವೀಟ್ ಹಾರ್ಟ್ ನೆಕ್ ಹೇಳಿದ್ದೆ. ತುಂಬಾ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರ ಹತ್ರ ಫಿನಿಶಿಂಗ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಪದೇ ಪದೇ ಅಲ್ಲೇ ಕೊಡಬೇಕು ಅಂತ ಅನಿಸುತ್ತೆ. ಹಾಗೆ ನಾನು ಈ ಸತಿ ಬ್ಲೌಸ್ಗೆ ಎಂಬ್ರಾಯ್ಡ್ರಿ ಏನು ಬೇಡ ಅಂತ ಹೇಳಿದ್ದೆ, ಸಿಂಪಲ್ಲಾಗಿ ಹೊಲ್ಸೋಣ ಅಂತ, ಎಂಬ್ರಾಯ್ಡ್ರಿ ಏನು ಬೇಡ ಅಂತ ಹೇಳಿದ್ದೆ. ಸೊ ಹಾಗಾಗಿ ಬರೀ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ ಅವರು, ತುಂಬಾ ಚೆನ್ನಾಗಿ ಫಿನಿಶಿಂಗ್ ಮಾಡಿಕೊಟ್ಟಿದ್ದಾರೆ.
ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಅಪ್ಪುನ ಸ್ಕೂಲಿಂದ ಕರ್ಕೊಂಡು ಬರೋಣ ಅಂತ ಹೋದೆ. ಸ್ಕೂಲಲ್ಲಿ ಊರಿಗೆ ಹೋಗ್ತಿದ್ವಲ್ವ, ಪರ್ಮಿಷನ್ ಕೇಳಿಕೊಂಡು ಅವನನ್ನು ಕರ್ಕೊಂಬಂದೆ. ಮನೆಗೆ ಬಂದು ಊರಿಗೆ ಹೋಗೋದಕ್ಕೆ ಬಟ್ಟೆನೆಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೊತಾ ಇದ್ದೆ. ನನಗೆ ಯಾವಾಗಲೂ ಊರಿಗೆ ಹೋಗ್ಬೇಕಾದ್ರೆ ಆ ಬ್ಯಾಗಲ್ಲಿ ಅರ್ಧ ನನ್ನ ಮಕ್ಕಳು ಬಟ್ಟೆನೇ ಆಗೋಗ್ಬಿಟ್ಟಿರುತ್ತೆ. ಯಾಕಂದರೆ ಅವರು ಗಲೀಜು ಮಾಡ್ಕೊಂಡು ಅವಾಗ ಅವಾಗ ಬಿಚ್ಚಾಕ್ತಾನೇ ಇರ್ತಾರಲ್ಲ. ಸೊ ಹಾಗಾಗಿ ಸ್ವಲ್ಪ ಬಟ್ಟೆಗಳು ಅವ್ರದ್ದೇ ಅರ್ಧ ಆಗೋಗ್ಬಿಟ್ಟಿರುತ್ತೆ. ಬಟ್ಟೆ ಎಲ್ಲ ನೀಟಾಗಿ ಜೋಡಿಸಿಟ್ಕೊಂಡೆ ನಾನು. ಈ ಸೀರೆನ ನಾನು ಗೌರಿ ಹಬ್ಬದಲ್ಲಿ ಹೊಲ್ಸ್ಕೊಂಡಿದ್ದೆ. ಇದನ್ನು ನಾನು ಒಂದೇ ಸಲ ಹಾಕ್ಕೊಂಡಿರೋದು. ಸೊ ಹಾಗಾಗಿ ಗುರುವಾರ ನೈಟು ಕೂಡ ಹೋಮ ಇರುತ್ತೆ, ಗುರುವಾರ ನೈಟ್ ಹಾಕ್ಕೊಳ್ಳೋಣ ಅಂತ ನಾನು ಇದನ್ನು ತೊಗೊಂಡಿದ್ದೀನಿ. ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು ನನಗೆ ಇದು. ಇದ್ರದ್ದು ಕೂಡ ಬ್ಲೌಸು ಸಿಂಪಲ್ಲಾಗಿ ಬಫ್ ಇಡಿಸಿ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ರು. ಸೇಮ್ ನಾನು ಇವಾಗ ಯಾರ ಹತ್ರ ಸ್ಟಿಚ್ ಮಾಡಿಸಿದ್ನೋ ಅಲ್ಲೇ ಕೊಟ್ಟಿದ್ದೆ. ಸಿಂಪಲ್ಲಾಗಿ ಚೆನ್ನಾಗಿತ್ತು, ಚೆನ್ನಾಗಿ ಕಾಣುತ್ತೆ ನೈಟ್ಗೆ ಅಂತ ಅಂದ್ಬಿಟ್ಟು ನಾನು ಇದನ್ನೇ ಎತ್ಕೊಂಡೆ. ಅದಾದಮೇಲೆ ಅಮ್ಮ ತಲೆಗೆ ಮೆಹಂದಿ ಕಲಿಸ್ಕೊಡುವಂತೆ ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡಿ ಎತ್ತಿಟ್ಟಿರು. ಅದು ಒಂದು ಸ್ವಲ್ಪ ಹೊತ್ತು ನೆಂದರೆ ತಲೆಗೆ ಹಚ್ಚಿದಾಗ ಕಲರ್ ಡಾರ್ಕ್ ಆಗಿ ಬರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಅಂಗಡಿಗೆ ಹೋಗಿ ನಾನು ಕೂಡ ಮೆಹಂದಿನ ತಂದು ನೀಟಾಗಿ ಕಲಸಿ ತೆಗೆದಿಟ್ಟೆ. ಅದನ್ನು ಆ ಸ್ಪೂನಲ್ಲಿ ಕಲ್ಸೋಕೆ ಹೋಗ್ತದೆ, ತುಂಬ ಗಂಟು ಗಂಟಾಗ್ತಾಯಿತ್ತು. ಮೆಹಂದಿ ಅಲ್ವಾ, ಕೈಗೆ ಹಚ್ಕೊಂಡ್ರೂ ಏನೂ ಆಗಲ್ಲ, ಮೆತ್ಕೊಂಡ್ರು ಅಂತಂದ್ಬಿಟ್ಟು ಕೈಯಲ್ಲೇ ಕಲ್ಸೋಕೆ ಶುರು ಮಾಡಿದೆ. ಸಾಫ್ಟಾಗಿ, ಅಂದರೆ ನೀರು ಜಾಸ್ತಿ ಹಾಕ್ಕೊಂಡು ತೆಳುವಾಗಿ ಕಲ್ಸ್ಕೊಂಡ್ಬಿಟ್ರೆ ತಲೆಗೆ ಅಪ್ಲೈ ಮಾಡೋದಕ್ಕಾಗಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು ಕಲಿಸ್ಕೋಬೇಕಾದ್ರೆ. ನೀರನ್ನ ನೋಡಿಕೊಂಡು ಹಾಕ್ಕೊಂಡು ಕಲಸಿಟ್ಕೋಬೇಕಾಗತ್ತೆ. ಈಗ ನಾನು ಇದನ್ನು ಒಂದು ಸ್ವಲ್ಪ ಹೊತ್ತು ತೆಗೆದಿಟ್ಬಿಡ್ತೀನಿ. ಆಮೇಲೆ ಅಮ್ಮ ಮನೆ ಹತ್ರ ಹೋಗಿ ಬರೋಣ ಬಾ ಅಂತಂದ್ಬಿಟ್ಟು ಕರ್ಕೊಂಡೋದ್ರು. ಹಂಗೆ ನಾನು ಕೂಡ ಬಳೆ ತೊಡಸ್ಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ಅಮ್ಮನ ಜೊತೆ ಹೋಗಿ ಬಳೆನೂ ಕೂಡ ತೊಡಸ್ಕೊಂಡೆ. ನನ್ನ ಸೈಜ್ ಬಂದು ಟೂ ಟೂ, ಬಟ್ ಅಲ್ಲಿ ಟೂ ಫೋರ್ ಇತ್ತು. ಸ್ವಲ್ಪ ಲೂಸ್ ಆಗ್ತಾಯಿತ್ತು. ಅಲ್ಲಿ ತುಂಬಾ ಚೆನ್ನಾಗಿತ್ತು. ನಂಗೆ ಈ ಥರ ತೊಡೋರ ಹತ್ರ ಬಳೆನ ತೊಡ್ಸ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಎರಡು ಕೈಗೂ ಕೂಡ ಬಳೆನ ತೊಡಸ್ಕೊಂಡು ಅಮ್ಮ ಮನೆಗೆ ಬಂದೆ. ಈ ಕಡೆ ಇವರಿಬ್ಬರು ಟ್ಯಾಬ್ ಹಿಡ್ಕೊಂಡು ಆಗಲೇ ಲೂಡೋ ಆಡ್ಕೊಂಡು ಕೂತ್ಕೊಂಡಿದ್ರು. ನಮ್ಮಣ್ಣ ಟಿ ವಿ ನೋಡಿಕೊಂಡು ಫೋನ್ ಹಿಡ್ಕೊಂಡು ಕೂತಿದ್ದ. ಹೋಗಿದ ತಕ್ಷಣ ಅಮ್ಮ ಒಂದು ಗ್ಲಾಸ್ ಕಾಫಿ ಕೊಟ್ಟರು. ಕಾಫಿ ಕುಡ್ದಿದ ತಕ್ಷಣ ತಲೆನೋವೆಲ್ಲ ಹೊರಟೋಗ್ಬಿಡುತ್ತೆ ನನಗಂತೂ. ಆಮೇಲೆ ನಮ್ಮಮ್ಮಂಗೆ ಕೂಡ ಮೆಹಂದಿ ಎಲ್ಲ ನೀಟಾಗಿ ಹಚ್ಕೊಟ್ಟೆ. ಅಂದರೆ ನಮ್ಮಮ್ಮ ಬೇರೆ ಬ್ಲ್ಯಾಕ್ ಕಲರೆಲ್ಲ ಹಚ್ಚಲ್ಲ ತಲೆಗೆ, ಈ ಥರ ಮೆಹಂದಿ ಪೌಡ್ರೇ ಅವರು ಮಿಕ್ಸ್ ಮಾಡಿ ಹಚ್ಕೊಳ್ಳೋದು. ನಮ್ಮಮ್ಮನ ತಲೆಗೆ ಮೆಹಂದಿ ಹಾಕಿರೋದಕ್ಕೆ ಪಾಪ ಒಳ್ಳೆ ಹೆಂಗೆ ಕಾಣಿಸ್ತಾ ಇದ್ದಾರೆ ನೋಡಿ. ಅದಾದಮೇಲೆ ಚಿತ್ರಾನ್ನ ಮಾಡಿದರು. ಚಿತ್ರಾನ್ನನ ತಿಂದು ನಂಗೆ ನಮ್ಮಮ್ಮ ಮಾಡೋ ಚಿತ್ರಾನ್ನ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಂಗೆ ಚಿತ್ರಾನ್ನನೇ ಕಲಿಸ್ಕೊಡು ಅಂತ ಹೇಳ್ಬಿಟ್ಟು ಚಿತ್ರಾನ್ನನೇ ನಾನು ನೈಟ್ ಊಟ ಅಲ್ಲೇ ಮಾಡ್ಕೊಂಬಂದ್ಬಿಟ್ಟೆ. ಆಮೇಲೆ ಬ್ಯಾಲ್ದಂಡು ಕೊಟ್ಟಿದ್ರಂತೆ ಯಾರೋ, ಅದನ್ನು ಕೂಡ ಚೆಚ್ಕೊಟ್ರು. ಸ್ವೀಟ್ ಸ್ವೀಟಾಗಿ ಚೆನ್ನಾಗಿತ್ತು ತಿನ್ನೋದಕ್ಕೆ. ತಿನ್ಕೊಂಡು ಅದಾದಮೇಲೆ ನಮ್ಮ ಯಜಮಾನ್ರು ಬಂದರು. ನಾನು ಕೂಡ ಮನೆ ಕಡೆ ಬಂದೆ. ನಮ್ಮ ನಮ್ಮ ಯಜಮಾನ್ರು ಬಟ್ಟೆ ತೊಗೊಂಡಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಬಟ್ಟೆ ತೊಗೊಂಬರೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಅವರು ಕೂಡ ಬಟ್ಟೆನ ಅಲ್ಲೇ ಮನೆ ಹತ್ರನೇ ಒಂದು ಶಾಪಲ್ಲಿ ತೊಗೊಂಡ್ರು. ಆ್ಯಕ್ಚುಲಿ ಇದು ಬುಧವಾರದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು ಇದೇ ವ್ಲಾಗಲ್ಲೇ. ಬೆಳಗ್ಗೆನೇ ಎದ್ದು ರೆಡಿಯಾಗಿ ನಾವು ಅಕ್ಕನ ಮನೆಗೆ ಹೋದ್ವಿ. ಯಾಕಂದರೆ ಊರಿಗೆ ಒಂದಿನ ಮುಂಚಿತವಾಗಲೇ ಹೋಗ್ತೀನಿ ಅಂತ ಹೇಳಿದೆ ಅಲ್ವಾ, ಸೊ ಹಾಗಾಗಿ ಅಕ್ಕನ ಮನೇಲಿ ಹೋಗಿ ಉಪ್ಪಿಟ್ಟು ಮಾಡಿದರು. ನಾಷ್ಟನ ಮಾಡಿಕೊಂಡು ಕೂತ್ಕೊಂಡಿದ್ದೆ ಒಂದು ಹತ್ತು ನಿಮಿಷ ಅಣ್ಣ ಬರೋವರೆಗೂ ವೆಯ್ಟ್ ಮಾಡಿಕೊಂಡು. ನೋಡಿ, ಇದನ್ನು ನಮ್ಮ ರಕ್ಷು ಕೈಯಲ್ಲೇ ಬರೆದಿರೋದು. ತುಂಬ ಅಂದರೆ ತುಂಬಾ ಟ್ಯಾಲೆಂಟೆಡ್ ಹುಡುಗಿ ಅವಳಂತೂ. ಇದನ್ನು ಕೂಡ ಅವಳು ಉಲ್ಲನಲ್ಲಿ ಅವಳೇ ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂದರೆ ಸಖತ್ತು ಕ್ರಿಯೇಟಿವಿಟಿಯಾಗಿ ಮಾಡ್ತಾಳೆ ಅವಳು ಏನೇ ಮಾಡಿದ್ರು. ಹಾಗೆ ಈ ಕಡೆ ಇದು ದೀಪಾವಳಿಗೆ ಅಂತ ಹೇಳ್ಬಿಟ್ಟು ನೋಡಿ ಇದನ್ನು ಕಾರ್ಡ್ಬೋರ್ಡ್ ಶೀಟಲ್ಲಿ ಮಾಡಿದ್ಲು. ತುಂಬಾ ಚೆನ್ನಾಗಿ ಮಾಡ್ತಾಳೆ ಅವಳು ಈ ಥರದನ್ನೆಲ್ಲ. ಡ್ರಾಯಿಂಗ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬರೀತಾಳೆ. ಅದಾದಮೇಲೆ ಅಕ್ಕನ ಮನೆಯಿಂದ ನಾವು ಸ್ಯಾಟಲೈಟ್ ಬಸ್ ಸ್ಟಾಪಿಗೆ ಬಂದ್ವಿ. ಕರೆಕ್ಟಾಗಿ ನಾವು ಬರೋ ಹೋಗೋದಕ್ಕೂ ಬಸ್ ನಮ್ಮೂರು ಬಸ್ ಬರೋದಕ್ಕೂ ಸರಿ ಹೋಯಿತು. ಬಸ್ಸೇನು ರಶ್ ಇರಲಿಲ್ಲ, ಆರಾಮಾಗಿ ಸೀಟ್ ಸಿಕ್ತು. ಎಲ್ಲರೂ ಒಂದೇ ಲೈನಲ್ಲೇ ಕೂತ್ಕೊಂಡಿದ್ವಿ. ಅದಾದಮೇಲೆ ಬಸ್ಸು ಹೊರಟಿದ್ದು ಹನ್ನೊಂದು ಗಂಟೆ ಹನ್ನೊಂದು ಕಾಲೇನೋ ಆಗಿತ್ತು. ಆಮೇಲೆ ಸೀಟ್ ಖಾಲಿ ಇತ್ತು ಅಂತ ಹೇಳ್ಬಿಟ್ಟು ಇವರಿಬ್ಬರು ಬೇರೆ ಸೀಟಲ್ಲಿ ಕೂತ್ಕೊಂಡು, ನನ್ನ ಮಗ ಮತ್ತು ನಮ್ಮ ಬಾವು, ಅವಳು ಅಲ್ಲೂ ಕೂಡ ಬಿಡ್ತಿಲ್ಲ ಅವನಿಗೆ ತಲೇಲಿ ಏನು ಹಿಡ್ಕೊಂಡು ಕೂತ್ಕೊಂಡಿದ್ಲು. ನನಗಂತೂ ಇವರಿಬ್ಬರು ನೋಡ್ತಾಯಿದ್ರೆ ಟಾಮ್ ಆ್ಯಂಡ್ ಜೆರಿ ನೋಡ್ದಂಗೆ ಅನಿಸ್ತಿತ್ತು. ಅದಾದಮೇಲೆ ಮದ್ದೂರಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಬ್ರೇಕ್ ಕೊಟ್ಟಿದ್ದರು. ನಾವು ಯಾರೂ ಇಳೀಲಿಲ್ಲ. ಅಣ್ಣ ಮಾತ್ರ ಕೆಳಗಡೆ ಇಳಿದೋಗಿ ಸ್ನ್ಯಾಕ್ಸ್ ತೊಗೊಂಬಂದರು. ಬಸ್ ಎಲ್ಲೆಲ್ಲಿ ನಿಲ್ಲಿಸಿದ್ರು ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು, ಎಷ್ಟು ಬಿಸಿಲಿತ್ತು. ಆಮೇಲೆ ಸಮೋಸ ತಂದುಕೊಟ್ರು. ಸಮೋಸನ ತಿನ್ಕೊಂಡು ಕೂತಿದ್ವಿ. ಇದು ಬಂದು ನಮ್ಮ ಮಳವಳ್ಳಿ ಕೆರೆ, ದೊಡ್ಡದಾಗಿದೆ ಕೆರೆ ಅಂತೂ ಸಖತ್ತು ದೊಡ್ಡದು. ನಮ್ಮೂರಿಗೆ ಬರ್ತಾ ಇದ್ದಂಗೆ ವೈಬ್ಸೇ ಬೇರೆ ಥರ ಇರುತ್ತೆ. ಅಲ್ಲಿ ಸ್ಮೆಲ್ಲು, ವಾತಾವರಣ ಪ್ರತಿಯೊಂದು ಅಷ್ಟೇ. ಅದಾದಮೇಲೆ ನಮ್ಮೂರಿಗೆ ಬಂದು ರೀಚ್ ಆದ್ವಿ. ಈಗ ಮನೆ ಕಡೆ ಹೊರಟಿದ್ದೀವಿ. ನಮ್ಮ ಪುರಿಗಾಲಿಯಿಂದ ಮಳವಳ್ಳಿಗೆ ಹದಿನೇಳು ಕಿಲೋಮೀಟ್ರ್ ಇದೆ.
ಈಗ ನಾವು ಫಸ್ಟು ಸಿಗೋದೇ ನಮಗೆ ಊರಿಗೆ ಹೋಗಿದ ತಕ್ಷಣ ನಮ್ಮ ಚಿಕ್ಕಪ್ಪ ಅವ್ರ ಮನೆ. ನೋಡಿ, ಇದೇ ಮನೆ ಗೃಹಪ್ರವೇಶಕ್ಕೆ ನಾವೆಲ್ಲರೂ ಬಂದಿರೋದು. ಮನೆ ಅಂತೂ ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ನನ್ನ ಮನೆ ಒಳಗಡೆ ಎಲ್ಲ ಹೇಗಿದೆ ಅಂತ ಗುರುಪ್ರವೇಶದ ದಿವಸನೇ ತೋರಿಸ್ತೀನಿ. ಇಲ್ಲ ಅಂತಂದರೆ ಅದ್ರ ಹಿಂದಿನ ದಿನ ಅಂದರೆ ನಾಳೆ ಹೋಗಿ ನಾನು ನೀಟಾಗಿ ವಿಡಿಯೋನ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ. ಅದಾದಮೇಲೆ ನಮ್ಮ ಚಿಕ್ಕು ಹೋಗಿದ ತಕ್ಷಣ ಒಂದು ಲೋಟ ಕಾಫಿ ಕೊಟ್ಟರು. ಕಾಫಿನ ಕುಡ್ಕೊಂಡು ಎಲ್ಲರೂ ನಮ್ಮ ಮನೆ ಕಡೆ ಬಂದ್ವಿ. ನಮ್ಮ ಗೌರಿ, ನಮ್ಮ ಗಂಗೆ ಇಬ್ಬರು ಇಲ್ಲೇ ಮೇಯ್ತಾ ನಿಂತಿದ್ರು. ಮನೆ ಹತ್ರನೇ ಕಟ್ಟಾಕಿದ್ರು ಇವತ್ತು. ಅವಕ್ಕೂ ಪಾಪ ತುಂಬ ಬಿಸಿಲಿರುತ್ತಲ್ವ, ಹೊರಗಡೆ ಹೋಗಿ ಮೇಯಿಸ್ಕೊಂಬರೋದಕ್ಕೂ ಸ್ವಲ್ಪ ಇವ್ರಿಗೂ ಪಾಪ ಹಿಂಸೆನೇ. ಬಂದಿದ ತಕ್ಷಣ ನಮ್ಮ ಅತ್ತೆ ರೊಟ್ಟಿ ಮಾಡಿದ್ರು ಇವತ್ತು. ನೋಡಿ, ನನ್ನ ಮಗ ಆಗಲೇ ಒಳಗೋಗಿ ಅವ್ರ ಅಜ್ಜಿನ ಮಾತಾಡ್ಸ್ಕೊಂಡು ಆಚೆ ಬರ್ತಾ ಇದೆ. ಇವನು ವೀಡಿಯೋ ಮಾಡ್ಕೋತಾಳಲ್ಲ ಅಂತಲೇ ಅರ್ಧ ಅಡ್ಡಡ್ಡಕ್ಕೆ ಬರ್ತಿರ್ತಾನೆ ಪಾಪ. ನಾವು ಹೋಗಿದ ತಕ್ಷಣ ನಮ್ಮ ಅತ್ತೆ ಕೈಕಾಲು ಮುಖ ತೊಳ್ಕೊಳ್ಳಿ, ಊಟ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ರೊಟ್ಟಿ ಸುಡೋದಕ್ಕೆ ನಿಂತ್ಕೊಂಡ್ರು. ಹಾಗೆ ಅವ್ರ ಮೊಮ್ಮಗಂಗೆ ತುಪ್ಪ ಬೇಕು ಅವ ಅಂತ ಹೇಳ್ದ, ಅವ್ನಿಗೆ ತುಪ್ಪ ಹಾಕಿ ಇದು ನನ್ನ ದೊಡ್ಡ ಮಗಂಗೆ ಬೆಣ್ಣೆನೂ ಕೂಡ ತೆಗೆದಿಟ್ರು. ಅವ್ರಿಗೆ ಮೊಮ್ಮಕ್ಕಳು ಅಂದರೆ ಅದೆಷ್ಟು ಪಂಚ ಪ್ರಾಣ ಅಂದರೆ ನನಗೆ ನಮ್ಮ ಅತ್ತೆ ನನ್ನ ತಾಯಿ ಥರನೇ ನೋಡ್ಕೊತಾರೆ ನನ್ನನ್ನು ಯಾವಾಗ್ಲೂ ಅಷ್ಟೇ. ಆ ಥರ ಅತ್ತೆ ಸಿಗೋದಕ್ಕೂ ಪುಣ್ಯ ಮಾಡಿರಬೇಕು ಅಂತಾರಲ್ಲ, ಆ ಥರ. ನಾವು ಕೂಡ ಎಲ್ಲರೂ ಊಟನ ಮುಗಿಸ್ಕೊಂಡ್ವಿ. ನಾನು ಕೂಡ ಒಂದು ರೊಟ್ಟಿ ತಿಂದು ಆಮೇಲೆ ಹಸಿ ಅವರೆಕಾಳು ಸಾಂಬಾರು ಮಾಡಿದರು.
ಇದು ಬಂದು ಗೊರ್ಜಿ ಸೊಪ್ಪು, ಹಾಗೆ ಅಣ್ಣೆ ಸೊಪ್ಪನ್ನು ಕೂಡ ತೋರಿಸ್ತಾರೆ ನೋಡಿ ಈಗ ಅಕ್ಕ. ಊಟ ಮುಗಿಸ್ಕೊಂಡು ಪಾಪ ಅಕ್ಕ ಮತ್ತು ನಮ್ಮ ಅತ್ತೆ ಸೊಪ್ಪನ್ನ ಕೂಡ ಕುಯ್ಕೊಂಬಂದರು, ಸಂಜೆ ಉಪ್ಸಾರು ಮಾಡೋಣ ಅಂತ. ಇದು ಬಂದು ಅಣ್ಣೆ ಸೊಪ್ಪು. ಅಣ್ಣೆ ಸೊಪ್ಪು ತಿನ್ನೋದಕ್ಕೂ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಾರೆ ಗಾದೆನ. ಇಬ್ಬರು ಕೂಡ ಸೋಸ್ಕೊತಿದ್ರು.
ಜಸ್ಟ್ ಇವಾಗ ತಾನೇ ಊಟ ಮುಗಿಸಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ವಿ. ಬಸ್ಸಲ್ಲಿ ಬಂದ್ವಿ ಅಲ್ವಾ, ಸ್ವಲ್ಪ ಸಾಕಾದಂಗೆ ಆಗಿದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.